ನಿಮಗೆ ಜಾಯಿಂಟ್ ಪೇಯ್ನು ಅಥವಾ ಬೋನ್ ಅಂದರೆ ಮೂಳೆಗಳಲ್ಲಿ ಏನಾದರೂ ಪೇಯ್ನು, ನೋವು ಅಂತೇಳಿ ನೀವು ಹಾಸ್ಪಿಟ್ಲಿಗೆ ಹೋದರೆ ಡಾಕ್ಟರ್ಸ್ ಹೇಳೋದು, ಇಲ್ಲ ನಿಮಗೆ ಕ್ಯಾಲ್ಶಿಯಂ ಕಡಿಮೆ ಆಗಿಬಿಟ್ಟಿರುತ್ತೆ, ಹಾಗಾಗಿ ನೀವು ರೆಗ್ಯುಲರಾಗಿ ಕ್ಯಾಲ್ಶಿಯಂ ಟ್ಯಾಬ್ಲೆಟನ್ನು ತೊಗೋಬೇಕು ಅಂತ ಹೇಳಿ ಪ್ರಿಸ್ಕ್ರೈಬ್ ಮಾಡ್ತಾರೆ. ಅದರಲ್ಲೂ ಈ ವಯಸ್ಸಾದವರು ಹಾಸ್ಪಿಟ್ಲಿಗೆ ಹೋದರೆ ಅವ್ರಿಗೇನು ತೊಂದರೆ ಇರಲಿ ಇಲ್ಲದೇ ಇರಲಿ, ಬೇರೆ ಮೆಡಿಸಿನ್ ಜೊತೆಗೆ ಒಂದು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ನು ಕೂಡ ರೆಗ್ಯುಲರಾಗಿ ತೊಗೊಳ್ಳಿ ಅಂತ ಹೇಳ್ತಾರೆ. ಯಾಕಂದರೆ ವಯಸ್ಸಾದ ಮೇಲೆ ಕ್ಯಾಲ್ಶಿಯಂ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅಡ್ವೈಸ್ ಮಾಡ್ತಾರೆ. ಇನ್ನೊಂದೇನೆಂದರೆ ಹೆಣ್ಮಕ್ಳು ಏನಾದರೂ ಹಾಸ್ಪಿಟ್ಲಿಗೆ ಹೋದರೆ ಇಲ್ಲ ಇಲ್ಲ ನಿಮಗೆ ಸಪ್ಲಿಮೆಂಟ್ಸ್ ಅವಶ್ಯಕತೆ ಇದೆ, ಅದರಲ್ಲೂ ಕ್ಯಾಲ್ಶಿಯಂ ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ಕ್ಯಾಲ್ಶಿಯಂ ಟ್ಯಾಬ್ಲೆಟನ್ನು ರೆಗ್ಯುಲರಾಗಿ ತೊಗೊಳ್ಳಿಕ್ಕೆ ಅಂತ ಹೇಳಿ ಬರೆದು ಕೊಡ್ತಾರೆ. ನಿಜವಾಗ್ಲೂ ನಮಗೆ ಒಂದು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ನ ಅವಶ್ಯಕತೆ ಇದೆಯಾ? ನಮ್ಮಲ್ಲಿ ಕ್ಯಾಲ್ಶಿಯಂನ ಕೊರತೆ ಆಗುತ್ತಾ? ಈ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ತೊಗೊಳ್ಳೋದ್ರಿಂದ ನಮಗೇನಾದರೂ ಹೆಲ್ಪ್ ಆಗುತ್ತಾ? ಅಥವಾ ಕ್ಯಾಲ್ಶಿಯಂ ಟ್ಯಾಬ್ಲೆಟಿಂದ ಏನು ನಮ್ಮ ಆರೋಗ್ಯದ ಮೇಲೆ ಯಾವ ಪರಿಣಾಮ ಬೀರುತ್ತೆ, ಯಾವ ರೀತಿ ತೊಂದರೆ ಕೊಡುತ್ತೆ ಅನ್ನೋದನ್ನು ನೋಡೋಣಂತೆ. ನಾವು ಸೇವಿಸ್ತಕ್ಕಂಥ ಆಹಾರದಲ್ಲಿ ಪೌಷ್ಟಿಕಾಂಶ ಇರುತ್ತೆ, ಅಂದರೆ ಕಾರ್ಬೋಹೈಡ್ರೇಟ್ ಇರುತ್ತೆ, ಪ್ರೋಟೀನ್ಸ್ ಇರುತ್ತೆ, ಫ್ಯಾಟ್ ಇರುತ್ತೆ, ವಿಟಮಿನ್ಸ್ ಇರುತ್ತೆ, ಅದರ ಜೊತೆಗೆ ಮಿನರಲ್ಸ್ ಕೂಡ ಇರ್ತದೆ. ಈಗ ನಮ್ಮ ದೇಹದಲ್ಲೇ ನೋಡಿದರೆ 100ಕ್ಕಿಂತ ಹೆಚ್ಚಿನ ಮಿನರಲ್ಸ್ಗಳು ನಮ್ಮ ದೇಹದಲ್ಲೇ ಇರ್ತವೆ. ನಾವು ಸೇವಿಸ್ತಕ್ಕಂಥ ಆಹಾರದ ಮುಖಾಂತರ ನಮ್ಮ ದೇಹವನ್ನು ಸೇರ್ತಾ ಇರ್ತವೆ ಈ ಮಿನರಲ್ಸು. ಆ ನೂರಾರು ಮಿನರಲ್ಸ್ಗಳಲ್ಲಿ ಈ ಕ್ಯಾಲ್ಶಿಯಂ ಕೂಡ ಒಂದು ಮಿನರಲ್. ಇದು ಒಂದು ಈ ಮಿನರಲ್ ಕ್ಯಾಲ್ಶಿಯಂ ಅಂತಕ್ಕಂಥದ್ದು ಏನಕ್ಕೆ ಅವಶ್ಯಕತೆ ಇದೆ ಅಂತಂದರೆ ನಮ್ಮ ಬೋನ್ಸ್ ಅಂದರೆ ಮೂಳೆಗಳಿಗೆ ಬೇಕಾಗುತ್ತೆ, ನಮ್ಮ ಟೀತ್ ಅಂದರೆ ಹಲ್ಲುಗಳಿಗೆ ಬೇಕಾಗುತ್ತೆ, ಹಾಗೂ ನಮ್ಮ ಮಾಂಸಖಂಡಗಳಿಗೂ ಕೂಡ ಈ ಒಂದು ಕ್ಯಾಲ್ಶಿಯಂನ ಅವಶ್ಯಕತೆ ಇರುತ್ತೆ. ಅದ್ರ ಜೊತೆ ಜೊತೆಯಲ್ಲಿ ಹಾರ್ಮೋನ್ಸ್ ಉತ್ಪತ್ತಿ ಆಗಲಿಕ್ಕೂ ಕೂಡ ಬೇಕಾಗುತ್ತೆ, ಎನ್ಸೈಮ್ಸ್ ಉತ್ಪತ್ತಿ ಆಗಲಿಕ್ಕೂ ಬೇಕಾಗುತ್ತೆ, ಹಾಗೂ ಪ್ರತಿಯೊಂದು ಸೆಲ್ಸಿನ ಒಂದು ನೀಡ್ ಅವಶ್ಯಕತೆ ಪ್ರತಿಯೊಂದು ಸೆಲ್ಸ್ಗೂ ಬೇಕು. ಆದರೆ ಅತಿ ಹೆಚ್ಚಾಗಿ ಬೇಕಾಗಿರ್ತಕ್ಕಂಥದ್ದು ಮಾಂಸಖಂಡಗಳಿಗೆ ಅಂದರೆ ಮಸಲ್ಸಿಗೆ, ಬೋನ್ಸಿಗೆ ಮತ್ತು ಟೀತ್ ಹಲ್ಲುಗಳಿಗೆ ಮಾತ್ರ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕ್ಯಾಲ್ಶಿಯಂನ ಒಂದು ಅವಶ್ಯಕತೆ ಇರುತ್ತೆ. ಇದರ ಲೆವೆಲ್ ಎಷ್ಟಿರಬೇಕು ಅಂತ ಹೇಳಿದರೆ ಹೇಳೋದು 8.5 ಇಂದ 10.5 ಮಿಲಿಗ್ರಾಮ್ ಪರ್ ಡೆಸಿಲೀಟರ್ ಇರಬೇಕು ಅಂತ ಹೇಳ್ತೀವಿ. ಆ ಒಂದು ಅಂದಾಜಿನಲ್ಲಿ ಪ್ರತಿದಿನ ನಮಗೆ ಅವಶ್ಯಕತೆ ಇರ್ತಕ್ಕಂಥದ್ದು 1000ರಿಂದ 1300 ಮಿಲಿಗ್ರಾಮ್ನಷ್ಟು ಕ್ಯಾಲ್ಶಿಯಂನ ಅವಶ್ಯಕತೆ ಇರುತ್ತೆ ಅಂತ ಹೇಳ್ತೀವಿ. ಬಟ್ ಇದು ಸತ್ಯ ಎಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಲ್ಲಿ, ಬೆಳೀತಾ ಇರ್ತಕ್ಕಂಥ ಮಕ್ಕಳಲ್ಲಿ ಮಾತ್ರ ಇದು ಸತ್ಯ. ಈ ವ್ಯಾಲ್ಯೂ ಏನು ಹೇಳಿದ್ನಲ್ಲ 8.5 ಇಂದ 10.5, ಆಮೇಲೆ ಪ್ರತಿದಿನ 1000 ಮಿಲಿಗ್ರಾಮ್ ಪರ್ ಡೆಸಿಲೀಟರ್ ರಿಕ್ವೈರ್ಮೆಂಟ್ ಇದೆ, ಮಿಲಿಗ್ರಾಮ್ ರಿಕ್ವೈರ್ಮೆಂಟ್ ಇದೆ ಅನ್ನಲ್ಲ, ಇದು ಮಕ್ಕಳಲ್ಲಿ ಬೆಳೀತಕ್ಕಂಥ ಮಕ್ಕಳಲ್ಲಿ ಮಾತ್ರ. ನೀವು ಎರಡು ಸತ್ಯ ತಿಳ್ಕೊಬೇಕು. ಏನಂತಂದರೆ ಮೊದಲನೇದಾಗಿ ನಾವು ತಿಂತಕ್ಕಂಥ ಆಹಾರ ಪ್ರತಿಯೊಂದು ಆಹಾರದ ಮುಖಾಂತರನೂ ಕೂಡ ನಮ್ಮ ದೇಹವನ್ನು ಕ್ಯಾಲ್ಶಿಯಂ ಸೇರುತ್ತೆ. ಯಾಕಂದರೆ ನೀವು ಏನೇ ತಗೊಳ್ಳಿ, ಏನೇ ಆಹಾರ ಸೇವಿಸಿ ಅದರಲ್ಲಿ ಕ್ಯಾಲ್ಶಿಯಂ ಅಂಶ ಇದ್ದೇ ಇರುತ್ತೆ. ಅಷ್ಟೇ ಯಾಕೆ, ನೀವು ಸಿಂಪಲ್ಲಾಗಿ ಬರೀ ರೈಸ್ ಊಟ ಮಾಡ್ತೀರಾ, ಅದರಲ್ಲೂ ಕೂಡ ಕ್ಯಾಲ್ಶಿಯಂ ಅಂಶ ಇದ್ದೇ ಇರ್ತದೆ. ಏನೇ ತಿಂದರೂ ಕೂಡ, ಯಾವುದೇ ಸೊಪ್ಪು, ಯಾವುದೇ ಹಣ್ಣು, ಯಾವುದೇ ತರಕಾರಿ ತಿಂದರೂ ಕೂಡ, ಯಾವುದೇ ಕಾಳು ಬೇಳೆಗಳು ತಿಂದರೂ ಕೂಡ ಅದರ ಮುಖಾಂತರ ಕ್ಯಾಲ್ಶಿಯಂ ನಮ್ಮ ದೇಹ ಸೇರೇ ಸೇರುತ್ತೆ. ಅಷ್ಟೇ ಯಾಕೆ, ನಾವು ಕುಡಿತಕ್ಕಂಥ ನೀರಿನಲ್ಲೂ ಕೂಡ ಕ್ಯಾಲ್ಶಿಯಂ ಇರುತ್ತೆ, ಅದ್ರ ಮುಖಾಂತರನೂ ಕೂಡ ನಮ್ಮ ದೇಹವನ್ನು ಕ್ಯಾಲ್ಶಿಯಂ ಸೇರುತ್ತೆ. ಇದು ಮೊದಲನೇ ಸತ್ಯ.
ಎರಡನೇ ಸತ್ಯ ಏನಂತಂದರೆ, ಇವ್ರು ಏನು ಹೇಳ್ತಾರಲ್ಲ, ಏಜ್ ಆಗ್ತಾ ಆಗ್ತಾ ಕ್ಯಾಲ್ಶಿಯಮ್ ಕಡಿಮೆ ಆಗಿಬಿಡುತ್ತೆ, ಹಾಗಾಗಿ ಕ್ಯಾಲ್ಶಿಯಂ ರಿಕ್ವೈರ್ಮೆಂಟ್ ನಮಗೆ ಬೇಕಾಗುತ್ತೆ ಅಂತೇಳಿ, ಇದರಲ್ಲಿ ಅರ್ಧ ಸತ್ಯ ಇದೆ. ಏನಂದರೆ, ಏಜ್ ಆದಮೇಲೆ ಕ್ಯಾಲ್ಶಿಯಂ ಕಡಿಮೆ ಆಗುತ್ತೆ ಸತ್ಯ. ಯಾಕಂತಂದರೆ ನಮ್ಮ ದೇಹನೇ ಅದನ್ನು ಕಡಿಮೆ ಮಾಡ್ತಾ ಬರುತ್ತೆ, ಅವಶ್ಯಕತೆನೇ ಕಡಿಮೆ ಆಗುತ್ತೆ. ನೋಡಿ, ನಾವು ಹೇಳಿದ್ವಿ ಈಗ ಬೋನ್ಸು ಮತ್ತು ಮಸಲ್ಸಿಗೆ ಅತಿ ಹೆಚ್ಚಾಗಿ ಕ್ಯಾಲ್ಶಿಯಂ ಅವಶ್ಯಕತೆ ಇದೆ ಅಂತ ಹೇಳಿದ್ವಿ. ಈ ಬೋನ್ಸು ಮತ್ತು ಮಸಲ್ಸ್ ಮಾಂಸಖಂಡಗಳು ಬೆಳವಣಿಗೆ ಎಲ್ಲಿ ತನಕ ಇರ್ತತೆ? ಒಂದು 18ರಿಂದ ಒಂದು 20, 21 ವಯಸ್ಸಿನವರೆಗೂ. ಸೊ ಆಲ್ಮೋಸ್ಟ್ 21 ವಯಸ್ಸಿನ ಅಷ್ಟೊತ್ತಿಗೆ ಕಂಪ್ಲೀಟಾಗಿ ಬೋನ್ ಕಂಪ್ಲೀಟಾಗಿ ಒಂದು ಗ್ರೋತ್ ಆಗಿರ್ತತೆ, ಮಸಲ್ಸು ಕೂಡ ಕಂಪ್ಲೀಟಾಗಿ ಗ್ರೋತ್ ಆಗಿರ್ತತೆ, ಹಲ್ಲುಗಳು ಕೂಡ ಕಂಪ್ಲೀಟಾಗಿ ಬೆಳೆದಿರ್ತವೆ. ಹಾಗಾಗಿ ಕ್ಯಾಲ್ಶಿಯಂ ಅತಿ ಹೆಚ್ಚಾಗಿ ಕ್ಯಾಲ್ಶಿಯಂ ಬೇಕಾಗಿದ್ದು ಇದಕ್ಕೆ. ಬಟ್ ಆದರೆ ಇದು ಆಲ್ರೆಡಿ ಕಂಪ್ಲೀಟಾಗಿ ಗ್ರೋತ್ ಆಗಿರೋದ್ರಿಂದ 21 ವಯಸ್ಸಿನ ನಂತರ ಕ್ಯಾಲ್ಶಿಯಂ ರಿಕ್ವೈರ್ಮೆಂಟ್, ಕ್ಯಾಲ್ಶಿಯಂನ ಅವಶ್ಯಕತೆ ಕಮ್ಮಿ ಆಗುತ್ತೆ. ಹಾಗಾಗಿ ದೇಹನೇ ಕ್ಯಾಲ್ಶಿಯಂನ ಕಮ್ಮಿ ಮಾಡ್ತಾ ಬರ್ತತೆ. ಅಬ್ಸಾರ್ಪ್ಷನ್, ನೀವು ಯಾವುದೇ ಆಹಾರದಲ್ಲಿ ತಿಂದರೂ ಕೂಡ ಅದ್ರಲ್ಲಿ ಕ್ಯಾಲ್ಶಿಯಂ ಇರ್ತದೆ, ಅಷ್ಟೊಂದು ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ದೇಹ ಅಬ್ಸಾರ್ಪ್ಷನ್ನೇ ಕಡಿಮೆ ಮಾಡಿ ಎಕ್ಸ್ಟ್ರಾ ಇರೋದನ್ನೆಲ್ಲ ಹೊರಗಡೆ ದೇಹದಿಂದ ಹೊರಗೆ ಹಾಕ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇರ್ತದೆ. ಹಾಗಾಗಿ ವಯಸ್ಸಾದ ಮೇಲೆ ಕ್ಯಾಲ್ಶಿಯಮ್ ಕಡಿಮೆ ಇರುತ್ತೆ ಅನ್ನೋದು ಸತ್ಯ. ಬಟ್ ಅವಶ್ಯಕತೆ ಅದು ನಮ್ಮ ದೇಹದ ಅವಶ್ಯಕತೆ ಅತಿ ಹೆಚ್ಚಾದ ಒಂದು ಕ್ಯಾಲ್ಶಿಯಮ್ ಬೇಕಾಗಿರಲ್ಲ. ಹಾಗಾಗಿ ದೇಹನೇ ಇದನ್ನು ಅಬ್ಸಾರ್ಪ್ಷನ್ನ ಕಡಿಮೆ ಮಾಡಿ ಇದು ಮಾಡುತ್ತೆ. ಅದು ಅಬ್ಸಲ್ಯೂಟ್ಲಿ ನಾರ್ಮಲ್. ವಯಸ್ಸಾದ ಮೇಲೆ ಕ್ಯಾಲ್ಶಿಯಂ ಕಮ್ಮಿ ಇದೆ, ಇದು ಅಬ್ಸಲ್ಯೂಟ್ಲಿ ನಾರ್ಮಲ್, ಇದು ಜಾಸ್ತಿ ಇರಬಾರ್ದು. ಸರಿ ಸರಿ ಸರ್, ಈ ಸಪ್ಲಿಮೆಂಟ್ಸ್ ತೊಗೊಳ್ಳೋದ್ರಿಂದ ಏನಾಗುತ್ತೆ, ಅಥವಾ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಕೊಡ್ತಾರಲ್ಲ ಅವ್ರು ಅಡ್ವೈಸ್ ಮಾಡ್ತಾರಲ್ಲ, ತೊಗೊತೀವಲ್ಲ, ಇದರಿಂದ ಏನಾರು ಸಮಸ್ಯೆ ಆಗುತ್ತಾ, ಅವಶ್ಯಕತೆ ಇಲ್ಲದೇ ಇದ್ರೂ ತೊಗೊಂಡ್ರೆ ಏನಾದ್ರು ತೊಂದರೆ ಆಗುತ್ತಾ ಅಂತ ನೋಡೋದಾದರೆ, ನೋಡಿ, ನಮಗೆ ಈ ಟ್ಯಾಬ್ಲೆಟ್ ನುಂಗ್ತೀರಿ, ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ನುಂಗ್ತೀರಾ, ಇದು ಊಟದಲ್ಲಿರ್ತಕ್ಕಂಥ ಒಂದು ಕ್ಯಾಲ್ಶಿಯಮ್ಮು ದೇಹ ಎಷ್ಟು ಬೇಕೋ ಅಷ್ಟು ತೊಗೊಳತ್ತೆ, ಬೇಡದೇ ಇರೋದನ್ನು ದೇಹದಿಂದ ತೆಗೆದಾಕುತ್ತೆ. ಬಟ್ ಟ್ಯಾಬ್ಲೆಟ್ ರೂಪದಲ್ಲಿ ತೊಗೊಳ್ತಕ್ಕಂಥ ಒಂದು ಕ್ಯಾಲ್ಶಿಯಂ ಏನಿದೆಲ್ಲ, ಇದು ಫೋರ್ಸ್ಫುಲ್ಲಿ ನಿಮ್ಮ ದೇಹನ ಸೇರುತ್ತೆ. ಅಂದರೆ ನಿಮ್ಮ ದೇಹ ಬೇಡ ಅಂದರೂ ಕೂಡ ಸೆಲ್ಸಿಗೆ ಬಲವಂತವಾಗಿ ಒಂದು ಕ್ಯಾಲ್ಶಿಯಂ ನಿಮ್ಮ ದೇಹದ ಒಳಗಡೆ ಹೋಗಲಿಕ್ಕೆ ಶುರುವಾಗುತ್ತೆ. ಯಾವುದು ನೀವು ಎಕ್ಸ್ಟ್ರಾ ತೊಗೊಳ್ತಕ್ಕಂಥ ಸಪ್ಲಿಮೆಂಟ್ ಅಂತ ತೊಗೊಳ್ತಕ್ಕಂಥ ಒಂದು ಕ್ಯಾಲ್ಶಿಯಮು. ಈ ರೀತಿ ನಿಮ್ಗೆ ಅವಶ್ಯಕತೆ ಇಲ್ಲ ಆದರೂ ಒಂದು ಕ್ಯಾಲ್ಶಿಯಂ ನಿಮ್ಮ ದೇಹ ಸೇರ್ತಾ ಇದೆ ಅಂತಂದ ಏನಾಗುತ್ತೆ ಅಂತಂದರೆ, ಎಲ್ಲ ಆರ್ಗನ್, ನಮ್ಮ ದೇಹದಲ್ಲಿರೋ ಆರ್ಗನ್ಸಿಗೆಲ್ಲ ತೊಂದರೆ ಆಗುತ್ತೆ. ಮುಖ್ಯವಾಗಿ ಆಗ್ತಕ್ಕಂಥದ್ದು ಕಿಡ್ನಿಗೆ ಡ್ಯಾಮೇಜ್ ಮಾಡುತ್ತೆ. ತುಂಬ ಲಾಂಗ್ ಟರ್ಮ್ ಕ್ಯಾಲ್ಶಿಯಂ ಅತಿ ಹೆಚ್ಚಾಗಿ ಉಪಯೋಗಿಸ್ತಾ ಬಂತಂದರೆ ಕಿಡ್ನಿ ಡ್ಯಾಮೇಜ್ ಆಗ್ತಕ್ಕಂಥದ್ದು, ಕ್ರಾನಿಕ್ ಕಿಡ್ನಿ ಡಿಸೀಸ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಕಿಡ್ನಿ ಸ್ಟೋನ್ಸ್ ಅತಿ ಹೆಚ್ಚಾಗಿ ಆಗ್ತಕ್ಕಂಥ, ರಿಪೀಟೆಡ್ ಆಗಿ ಕಿಡ್ನಿ ಸ್ಟೋನ್ಸ್ ಆಗ್ತಕ್ಕಂಥ ಸಾಧ್ಯತೆ ಇರ್ತತೆ. ಅದ್ರ ಜೊತೆಗೆ ಜಾಯಿಂಟ್ ಮತ್ತು ಬೋನ್ ಪೇಯ್ನ್. ನೋಡಿ, ಇವ್ರು ಹೇಳ್ತಾರೆ ಕ್ಯಾಲ್ಶಿಯಂ ಕಮ್ಮಿ ಆದರೆ ಪೇಯ್ನ್ ಬರುತ್ತೆ, ಸುಳ್ಳದು. ಕ್ಯಾಲ್ಶಿಯಂ ಕಮ್ಮಿ ಆದರೆ ಪೇಯ್ನ್ ಬರೋದಿಲ್ಲ. ಕ್ಯಾಲ್ಶಿಯಂ ಅತಿ ಹೆಚ್ಚಾದಾಗ ಈ ಜಾಯಿಂಟ್ ಪೇನು ಮತ್ತು ಬೋನ್ ಪೇನು ಅತಿ ಹೆಚ್ಚಾಗಿ ಬರ್ತಕ್ಕಂಥದ್ದು. ಅದ್ರ ಜೊತೆಗೆ ಏನಂತಂದರೆ, ಈ ಕ್ಯಾಲ್ಶಿಯಮ್ಮು ಮಾಂಸಖಂಡಗಳಿಗೆ ಕಾಂಟ್ರಾಕ್ಷನಿಗೆ ಬೇಕಾಗಿರ್ತತೆ. ಈ ಹಾರ್ಟ್ ಕೂಡ ಒಂದು ಮಾಂಸಖಂಡ. ಹಾಗಾಗಿ ಏನಾಗುತ್ತೆ, ಇದಕ್ಕೆ ಅತಿ ಹೆಚ್ಚಾಗಿ ಕ್ಯಾಲ್ಶಿಯಂ ಹೋದಾಗ ಏನಾಗುತ್ತೆ, ಹೃದಯಕ್ಕೆ ಏನೋ ತೊಂದರೆ ಆಗುತ್ತೆ ಅಂದರೆ ಇರ್ರೆಗ್ಯುಲರಾಗಿ ಕಾಂಟ್ರಾಕ್ಷನ್ ನಾರ್ಮಲಾಗಿ ಆಗ್ತಾ ಇರ್ತಕ್ಕಂಥ ಹೃದಯ ಬಡಿತ ಇರ್ರೆಗ್ಯುಲರಾಗಿ ಯಾಕೆ ಬೇಕಾಗು ಜಾಸ್ತಿ ಕಡಿಮೆ ಈ ರೀತಿ ಬಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹೃದಯದ ಮೇಲೂ ಕೂಡ ಇದು ಕ್ಯಾಲ್ಸಿಯಮ್ ಪರಿಣಾಮ ಬೀರುತ್ತೆ. ಹಾಗೆ ವೇಸೋ ಕನ್ಸ್ಟ್ರಿಕ್ಷನ್ ಅಂತಂದರೆ ರಕ್ತನಾಳಗಳನ್ನು ಶ್ರಿಂಕ್ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ ಕ್ಯಾಲ್ಸಿಯಮ್ಮು. ಹಾಗಾಗಿ BP ಹೆಚ್ಚಾಗ್ತಕ್ಕಂಥ ಸಾಧ್ಯತೆಯೂ ಅತಿ ಹೆಚ್ಚು. ಕೆಲವರು ಹೇಳ್ತಾರೆ ಕ್ಯಾಲ್ಸಿಯಂ ತೊಗೊಂಡ್ರೆ BP ಕಮ್ಮಿ ಆಗುತ್ತೆ, ಸುಳ್ಳು. ಕ್ಯಾಲ್ಸಿಯಮಿಂದ BP ಹೆಚ್ಚಾಗ್ತಕ್ಕಂಥ ಸಾಧ್ಯತೆಯೂ ಇರುತ್ತೆ. ಹಾಗೆ ಎಷ್ಟೊಂದು ಸ್ಟಡೀಸ್ ಕೂಡ ಇದ್ದಾವೆ, ಏನಂದರೆ ಅತಿ ಹೆಚ್ಚಾಗಿ ಕ್ಯಾಲ್ಸಿಯಂ ಇರ್ತಕ್ಕಂಥವರಲ್ಲಿ high risk of heart diseases, ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳ ರಿಸ್ಕ್ ಜಾಸ್ತಿ, ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಹಾರ್ಟ್ ಫೇಲ್ಯೂರ್ ಆಗಿರ್ಬೋದು, ಈ ರೀತಿಯ ಒಂದು ರಿಸ್ಕು ಕ್ಯಾಲ್ಸಿಯಂ ಜಾಸ್ತಿ ತೊಗೊಂಡರಲ್ಲಿ ಸಾಧ್ಯತೆ ಹೆಚ್ಚು. ಇನ್ನು ಇರಿಟೇಷನ್ ಜಾಸ್ತಿ ಮಾಡುತ್ತೆ, ಮೈಂಡ್ ಮೇಲೆ, ಬ್ರೈನ್ ಮೇಲೂ ಕೂಡ ಇದು ಎಫೆಕ್ಟ್ ಮಾಡುತ್ತೆ. ಅತಿಯಾದ ಒಂದು ಕ್ಯಾಲ್ಸಿಯಮ್ಮು ಜಾಸ್ತಿ ಇರಿಟೇಟ್ ಆಗ್ತಾ ಇರ್ತಾರೆ ಕ್ಯಾಲ್ಸಿಯಂ ಜಾಸ್ತಿ ಇದ್ದರು, ಮೂಡೆಲ್ಲ ಸ್ವಿಂಗ್ ಆಗ್ತಾ ಇರ್ತತೆ, ಕೆಲವೊಂದು ಸಲ ಡಿಪ್ರೆಷನ್ಗೆ ಹೋಗ್ತಾರೆ, ಕೆಲವೊಂದು ಸಲ ಹೈಪರ್ ಎಕ್ಸೈಟ್ ಆಗ್ತಾರೆ, ಕೆಲವೊಂದು ಸಲ ಡಿಪ್ರೆಷನ್ಗೆ ಹೋಗ್ತಾ ಇರ್ತಾರೆ. ಹಾಗಾಗಿ ಸಪ್ಲಿಮೆಂಟ್ಸ್, ಕ್ಯಾಲ್ಸಿಯಂ ಸಪ್ಲಿಮೆಂಟ್ಸು ಯಾವುದೇ ಕಾರಣಕ್ಕೂ ಇದು ಸೇಫ್ ಅಲ್ಲ. ನನ್ನ ಒಂದು ಅಡ್ವೈಸ್ ಅಂತಂದರೆ ಯಾವುದೇ ಕಾರಣಕ್ಕೂ ಈ ಕ್ಯಾಲ್ಸಿಯಂ ಸಪ್ಲಿಮೆಂಟ್ಸನ್ನು ತೊಗೋಬೇಡಿ, ಆದಷ್ಟು ಅವಾಯ್ಡ್ ಮಾಡಿ. ಸರಿ ಸರ್, ನಮಗೆ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಅನ್ನಿಸ್ತಾ ಇದೆ, ಕ್ಯಾಲ್ಸಿಯಂ ಕೊರತೆ ಅನ್ನಿಸ್ತಾ ಇದೆ, ನಮಗೆ ಕಡಿಮೆ ಬಂದುಬಿಟ್ಟಿದೆ, ಏನು ಮಾಡಬೇಕು? ಟ್ಯಾಬ್ಲೆಟ್ಸ್ ಬೇಡ, ಇದನ್ನು ಆಹಾರದ ಹೇಳಿ ಪ್ರತಿಯೊಂದು ಆಹಾರದಲ್ಲಿ ಇದು ಸಿಗ್ತಾ ಇರ್ತದೆ. ಹಾಗಾಗಿ ಆಹಾರದಲ್ಲಿ ಯಾವ್ಯಾವ ಆಹಾರದಲ್ಲಿ ಅತಿ ಹೆಚ್ಚಾಗಿ ಕ್ಯಾಲ್ಸಿಯಂ ಇರ್ತಲ್ಲ ಆ ಒಂದು ಆಹಾರನ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಉಪಯೋಗಿಸಿದ್ರೆ ಸಾಕು, ದೇಹ ನಮಗೆ ಎಷ್ಟು ಬೇಕೋ ಅಷ್ಟು ಕ್ಯಾಲ್ಸಿಯಂನ ಆಹಾರದ ಮುಖಾಂತರ ಅಬ್ಸಾರ್ಪ್ಷನ್ ಮಾಡ್ತದೆ. ಸರಿ, ಯಾವ್ಯಾವ ಆಹಾರ ತಿನ್ನಬೇಕು ಅಂತ ನೋಡೋದಾದರೆ ಈ ಗ್ರೀನ್ ಲೀಫ್ ವೆಜಿಟೇಬಲ್ಸ್ ಅಂತಂತಾರೆ, ಹಸಿರು ತರಕಾರಿಗಳು. ಯಾವ್ಯಾವ ತರಕಾರಿಗಳ ಬಣ್ಣದಲ್ಲಿ ಹಸಿರು ಬಣ್ಣದ ತರಕಾರಿಗಳಿರ್ತಾವಲ್ಲ, ಈ ಕ್ಯಾಬೇಜ್ ಇರ್ಬೋದು, ಬ್ರಾಕೊಲಿ ಇರ್ಬೋದು, ಈ ಹಾಗಲಕಾಯಿ ಇರ್ಬೋದು, ಆಮೇಲೆ ಸೊಪ್ಪಿನಲ್ಲಿ ಪಾಲಕ್ ಸೊಪ್ಪಿನಲ್ಲೂ ಕೂಡ, ಇದಿಷ್ಟರಲ್ಲೂ ಕೂಡ ಅತಿ ಹೆಚ್ಚಾಗಿ ಕ್ಯಾಲ್ಸಿಯಂ ಪ್ರತಿಯೊಂದರಲ್ಲೂ ಇರುತ್ತೆ. ಬಟ್ ಈ ತರಕಾರಿಗಳಲ್ಲಿ, ಈ ಸೊಪ್ಪಲ್ಲಿ ಅತಿ ಹೆಚ್ಚಾದ ಒಂದು ಕ್ಯಾಲ್ಸಿಯಂ ಇರ್ತದೆ. ನಿಮಗೆ ಡೆಫಿಷಿಯನ್ಸಿ ಕೊರತೆ ಅಂತ ಅನಿಸಿದ ಪಕ್ಷದಲ್ಲಿ ಈ ಒಂದು ತರಕಾರಿಗಳ ಉಪಯೋಗಿಸೋದ ಪ್ರಮಾಣವನ್ನು ಹೆಚ್ಚಿಗೆ ಮಾಡಿ, ಅದ್ರ ಜೊತೆ ಹಣ್ಣುಗಳಲ್ಲಿ ಈ ಒಂದು ಆರೆಂಜು ಅಂದರೆ ಕಿತ್ತಳೆ ಹಣ್ಣು, ಅದ್ರ ಜೊತೆಗೆ ಪಪ್ಪಾಯ ಕೂಡ, ಈ ಎರಡು ಹಣ್ಣುಗಳಲ್ಲೂ ಕೂಡ ಈ ಒಂದು ಕ್ಯಾಲ್ಸಿಯಂ ಅಂಶ ಜಾಸ್ತಿ ಇರುತ್ತೆ. ನಿಮಗೆ ಕೊರತೆ ಅಂತ ಅನಿಸಿದ ಪಕ್ಷದಲ್ಲಿ ಈ ಎರಡು ಹಣ್ಣನ್ನು, ನಾ ಹೇಳಿದಂಥ ತರಕಾರಿಗಳನ್ನು ಸ್ವಲ್ಪ ಪ್ರಮಾಣದಲ್ಲಿ ಹೆಚ್ಚಿಗೆ ಉಪಯೋಗಿಸಿದ್ರೆ ಸಾಕು, ಈ ಒಂದು ಟ್ಯಾಬ್ಲೆಟ್ ತಗೊಳ್ತಕ್ಕಂಥ ಒಂದು ಪರಿಸ್ಥಿತಿ ಬರಲ್ಲ. ಯಾಕಂದರೆ ಟ್ಯಾಬ್ಲೆಟ್ಸ್ it's A chemical. ಇವ್ರು ಹೇಳ್ತಾರೆ ಇಲ್ಲ ಆರ್ಗ್ಯಾನಿಕ್ಕು ನ್ಯಾಚುರಲ್ ಹಾಗೆ ಅಂತ ಹೇಳ್ತಾರೆ, ಯಾವುದೂ ಕೂಡ ನ್ಯಾಚುರಲ್ ಅಲ್ಲ, it's A chemical ಅದು. ಹಾಗಾಗಿ ಇದು ಪ್ಯಾಸಿವ್ ಡಿಫ್ಯೂಸ್ ಮಾಡಿ ದೇಹದ ಮೇಲೆ, ಆರೋಗ್ಯದ ಮೇಲೆ ಕೆಟ್ಟ ಕೆಟ್ಟ ಪರಿಣಾಮಗಳು, ಹೃದಯದ ತೊಂದರೆ, ಕಿಡ್ನಿ ಸಮಸ್ಯೆ ಇವೆಲ್ಲ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಟ್ಯಾಬ್ಲೆಟನ್ನು ಅವಾಯ್ಡ್ ಮಾಡಿ, ನ್ಯಾಚುರಲಾಗಿ ಕ್ಯಾಲ್ಸಿಯಮನ್ನು ಮೇಂಟೈನ್ ಮಾಡಿ, ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.